ಪರಿಚಯ ಮಾಡ್ತಿರೋ ಪುಸ್ತಕ ಚಂಪು ರಾಮಾಯಣಂ ಅಂತ. ಈ ಪುಸ್ತಕವು ಭೋಜರಾಜನ್ ಬರೆದಿರೋದು, ಆದರೆ ಅದನ್ನು ಸಂಗ್ರಹಿಸಿರೋದು ರಾಮನಾಥಂ ತ್ರಿಪದಿ ಶಾಸ್ತ್ರಿ ಅಂತ. ಈ ಪುಸ್ತಕದಲ್ಲಿ ರಾಮಾಯಣ, ಮಹಾಭಾರತ ಅಂತ ನೀವು ಕೇಳಿರ್ತೀರ. ಹಾಗೆ ಚಂಪು ರಾಮಾಯಣ ಅಂದರೆ ಗದ್ಯ ಮತ್ತು ಪದ್ಯಗಳೆರಡನ್ನೂ ಕೂಡ ಒಳಗೊಂಡಿರುವಂಥ ಸಾಹಿತ್ಯ ಪ್ರಕಾರ, ಹಾಗೆ ಕಾವ್ಯ ಪ್ರಕಾರವೂ ಕೂಡ ಆಗಿದೆ. ಪ್ರಾಚೀನ ಗ್ರಂಥಗಳಾದ ಜಾತಕಮಾಲ, ಪಂಚತಂತ್ರಗಳಲ್ಲಿ ಗದ್ಯ ಪದ್ಯ ಮಿಶ್ರಣ ಕಂಡುಬರುತ್ತೆ. ಹಾಗೆ ರಾಮಾಯಣ, ಮಹಾಭಾರತ, ಪುರಾಣ ಇತಿಹಾಸಗಳು, ಆಮೇಲೆ ದೃಶ್ಯಕಾವ್ಯಗಳು, ಮಹಾಕಾವ್ಯಗಳಿಗೂ ಕೂಡ ಕಥಾವಸ್ತುವನ್ನು ಒದಗಿಸಿ ಸ್ಫೂರ್ತಿ ನೀಡಿರುವಂತೆ ಚಂಪು ಕಾವ್ಯಕ್ಕೂ ಕೂಡ ಸ್ಫೂರ್ತಿಯನ್ನು ನೀಡಿವೆ. ಚಂಪು ಪ್ರಕಾರಕ್ಕೆ 1000 ವರ್ಷಗಳ ದೀರ್ಘ ಪರಂಪರೆ ಇತಿಹಾಸವಿದೆ. ಪಂಚಚಂಪುಗಳಿವೆ. ಅದರಲ್ಲಿ ಪಂಚಚಂಪುಗಳು ಯಾವ್ಯಾವು ಅಂತಂದರೆ ನಲಚಂಪು, ಯಶಸ್ತಿಕಲಾ, ರಾಮಾಯಣ, ನೀಲಕಂಠ ವಿಜಯ ಚಂಪು, ನೀಲಕಂಠ ವಿಜಯ ಚಂಪು. ಹಾಗೆ ಭೋಜರಾಜನು ಬರೆದಿರುವಂಥ ಚಂಪು ರಾಮಾಯಣದಲ್ಲಿ ಭೋಜರಾಜನು ಸಂಸ್ಕೃತ ಕವಿ. ಇವನು ಪಾರಮಾರ ಎಂಬ ವಂಶಕ್ಕೆ ಸೇರಿರ್ತಾನೆ. ಚಂಪು ರಾಮಾಯಣದ ಕರ್ತೃ ಭೋಜರಾಜನ ಕಾಲ ಕ್ರಿಸ್ತಶಕ 1018ರಿಂದ 1063 ಅಂತ ಒಂದು ಕಡೆ ಹೇಳಿದರೆ, ಇನ್ನೊಂದು ಕಡೆ 1010ರಿಂದ 1055 ಅಂತ ಹೇಳಿರ್ತಾರೆ. ಇದರಿಂದ ಏನು ತಿಳ್ಕೊಬೋದು ಅಂದರೆ, ಯಾವುದೇ ಸಂಸ್ಕೃತ ಕವಿ ಅಥವಾ ಹಿಂದಿನ ಕವಿಗಳ ಕಾಲವನ್ನು ನಾವು ನಿರ್ದಿಷ್ಟವಾಗಿ ಹೇಳೋಕ್ಕಾಗಲ್ಲ. ಭೋಜರಾಜನಿಗೆ ನವವಿಕ್ರಮಾದಿತ್ಯ ಎಂಬ ಬಿರುದನ್ನು ಕೂಡ ನೀಡಿರ್ತಾರೆ.